ಧೀಮಂತ ನಾಯಕನ ಜೀವನವೇ ಒಂದು ಹೋರಾಟದ ಕತೆ. ಕೋಲಾರದ ಮಣ್ಣಿನಲ್ಲಿ ಹುಟ್ಟಿದ ಇವರು ರಾಜ್ಯದ ದಲಿತರ ಪಾಲಿನ ಗಟ್ಟಿ ಧ್ವನಿಯಾದರು. ಯಾವುದೇ ಜಿಲ್ಲೆಯಲ್ಲಿ ದಲಿತರ ಮೇಲಿನ ದೌರ್ಜನ್ಯ ನಡೆದರೆ ಆಹ್ವಾನವಿಲ್ಲದೆ ಇರುವವರು ಆ ಸ್ಥಳದಲ್ಲಿ. ಇವರಿಗೆ ಪೊಲೀಸರು ಸರಿಸಮಾನರಿಲ್ಲ. ಜೀವನದುದ್ದಕ್ಕೂ ಸಾಮಾಜಿಕ ನ್ಯಾಯಕ್ಕಾಗಿ ಹೋರಾಡುವುದೇ ಇವರ ಬದುಕಾಯಿತು. ಚಿರ ಯುವಕನಂತೆ ರಾಜ್ಯವನ್ನು ಸುತ್ತಿ ಸಂಘಟಿಸಿ ಇವರಾದರೂ ನಮ್ಮಂತಹ ಲಕ್ಷಾಂತರ ಯುವಕರ ನಾಯಕ. ಇವರ ನೇರ ದಿಟ್ಟ ಮಾತುಗಳಿಗೆ ಉತ್ತರವಿಲ್ಲದೆ ವಿಲವಿಲ ಒದ್ದಾಡುವಂತೆ ಮಾಡುತ್ತಿದ್ದಾರೆ ಆಡಳಿತ ಪಕ್ಷದ ನಾಯಕರಿಗೆ. ಸರ್ಕಾರದ ವೈಫಲ್ಯಗಳನ್ನು ಎಳೆ ಎಳೆಯಾಗಿ ರಾಜ್ಯದ ಜನರಿಗೆ ಮುಟ್ಟಿಸುವಲ್ಲಿ ನಿಮ್ಮ ಪಾತ್ರ ಪ್ರಮುಖವಾದದ್ದು. ರಾಜ್ಯದ ಜನತೆಯ ಮನದಲ್ಲಿ ಅಚ್ಚಳಿಯದಂತೆ ಉಳಿದಿದೆ ನಿಮ್ಮ ಹೋರಾಟ. ಆಡಳಿತ ಪಕ್ಷಕ್ಕೆ ನಿದ್ದೆ ಕೆಡಿಸಿದ ಛಲವಾದಿ, ಭ್ರಷ್ಟ ಸರ್ಕಾರಕ್ಕೆ ಸಿಂಹ ಸ್ವಪ್ನವಾದ ಛಲವಾದಿ, ನಿಮ್ಮ ಹೋರಾಟಕ್ಕೆ ಜಯವಾಗಲಿ. ಜೈ ಛಲವಾದಿ ನಾರಾಯಣಸ್ವಾಮಿ, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಬಿಜೆಪಿ, ಜೈ ಜೈ ಬಿಜೆಪಿ. ವರದಿ ಹಾರೋಹಳ್ಳಿ ಚಂದ್ರು.